ಏಯ್ ಇಳಿ ಕೆಳಕ್ಕೆ, ಅದಕ್ಕೆ ಮರದ ಮೇಕತ್ ಕೂತಿದ್ದಿ? ನೋಡಲಿ, ನಂಗೆ ಕೋಪತ್ರ ಅಷ್ಟೇ. ಮೇಲೆ ಇಳಿ ಕೆಳಕ್ಕೆ.
ನಾನು ಬರಕಿಲ್ಲ, ನಾನು ಹೋಗು ನೀನು. ನಾನು ಬರಕಿಲ್ಲ, ನಾನು ಕತೆ. ನಾನು ಊರಿಗೆ ಬರಕಿಲ್ಲ, ನಾನು ಇಲ್ಲೇ ಇರ್ತೀನಿ. ಅಯ್ಯೋ, ನಿನ್ನ ಬಾಲಿ ಇಟ್ಟಾಕ ನಿನ್ ಬಸ್ರಿ ಹಂಗ್ಸು ಕೆಳಗೆ ಮೇಲಿನ ಕೆಳಗೆ ಬಿದ್ರೆ ಏನವ ಗತ್ತಿದ್? ಯಾಕ ಹೆಂಗಡಳು? ಅದಕ್ಕೆ ಮರದ ಮೇಲೆ ಕತ್ ಕೂತಿದ್ದಿ ನೀನು. ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿ ನಿನ್ಗೆ. ನೀವು ಹಳೆ ಮಾತಲ್ಲಿ ಇಲ್ ಬಾಯ್ಲಿ ಬರ ಇಲ್ದಿ. ಹೋಗು ನೇವ, ನೀನ್ ನನ್ನ ಮಾತಾಡ್ಬೇಡ. ಹೋಗು ಹೋಗು ಒಂದೇ ಊರಿಗೆ. ನಾನು ಹೋಗಕ್ಕಿಲ್ಲ, ಹೋಗು. ನಾನು ನನ್ನ ಮಾತಾತು ಬೇಡ ನೀನು, ನನ್ನ ತುದ್ದಿಗೆ ಬರ್ಬೇಡ ನೀನು. ಅಯ್ಯೋ, ನಿನ್ನ ಬಾಯಲ್ಲಿ ಹಿಟ್ಟಾಕನು ಹೋಗತ್ತಾಗೆ ತೊಡಗಲಿ. ಅಲ್ಲ, ಹೆಂಗ ಆಡ್ತಾ ಕೂತದ್ ನೋಡಲಿ. ಇಲ್ದು ಬಮ್ಮಿ, ಇಳಿ ಕೆಳಿಕೆ.
ಇಳಿಯೋ ಬಟ್ಟತ್ತದೆ, ನಿನ್ಗೆ ಏನು ಬಂದಿರೋದು ನಿನಗೆ? ಅದಕ್ಕೆ ಹಂಗೆ ಮರದ ಮೇಕ ಹೋಗ್ತಿದೀಯೇ? ಇಳಿ.
ಓಲಪ್ಪ, ನಾನು ಬಡಿಕಿಲ್ಲ ಕತೆ. ಊರು ಕಲ್ತೀಯ ನಿನ್ನ. ಹೋಗು, ನಾನು ಬಡಿಕಿಲ್ಲ ನಾನು.
ಏಯ್ ಅಲ್ಲ, ಇಲ್ಲೇ ಇದ್ದಾರ. ಇದು ಯಾಕೆ ಹಿಂಗೆ ಬುದ್ಧಿರೋ ನಿನಗೆ? ಯಾಕೆ ಹಿಂಗೆ ಆಡ್ತಾ ಇದೀನಿ ನೀನು? ಬುದ್ಧಿ ಇಲ್ದಂಗೆ ಆಡ್ತಾ ಕೂತಿದೀಯಲ್ಲ ಯಾಕೆ? ಇಳಿ ಕೆಳಕ್ಕೆ.
ನಾನು ಬರೆಕಿಲ್ಲ, ನಾನು ಇಲ್ಲೇ ಕುತ್ಕೊತೀನಿ. ಇಲ್ಲಿಂದ ಬಿದ್ದು ತತ್ತೋಯ್ತೀನಿ ನಾನು. ನಾನು ಇಲ್ಲಿ ಇರ್ತೀನಿ ಅಂದ್ರೆ ಬ್ಯಾದ ಅಂತೀರಾ? ಅಲ್ಲ ಕಣ, ಬಾಲಿ ಟಕಿದ್ಕೆ ಯಾಕವ ಹೊಟ್ಟೆ ಉರ್ಸೋಳು? ಹೇಳಿದ್ರೆ ಅರ್ಥ ಮಾಡ್ಕೊಳಕಾಯ್ತಿಲ್ಲ ನಿನ್ಗೆ? ಹೇಳು. ಓ ಅಲ್ಲ, ಅದಕ್ಕೆ ಒಂದು ತಿಂಗಳು 2 ತಿಂಗಳು ಬಿಟ್ಕೊಂಡು ಹೆರಿಗೆ ಆಯ್ತದೆ, ಆದ್ಮೇಲೆ ಹೆಂಗೋ ನೀನು ಇಲ್ಲೇ ಇರುವೆ ಅಂತ ನಾನು ಹೇಳ್ತಾ ಇಲ್ವಾ? ಅದಕ್ಕೇನಾದ್ರೆ ಒಂದು ಬಾಕ್ಲ ತಿರ್ಗ್ಬೇಡ್ದು ಹೋಗವ, ಹೊಸ ದಿವಸ ಇರ್ಬಿಟ್ಟು ಬರೋಕು ಒಂದು 2 ತಿಂಗಳು ಅಂದ್ರೆ ಹಿಂಗೆ ಆಡ್ತಾ ಇದೆಯಲ್ಲ ನೀನು. ಸರಿ, ನಿನ್ ಬುದ್ಧಿ ಕಲ್ತಿರೋ ನೀನು. ಹೋಗು ಬ್ಯಾದ, ನಿಂಗೆ ನಂಗಿಂತವ ಅವಳೇ ಎತ್ತ ಬುತ್ತಿದಲ್ಲ.
ನೋಡ, ಅವಳು ಇವಳು ಅಂದ್ರೆ ಅದಕ್ಕೆ ಗೊತ್ತಾಯ್ತು ನಿನಗೆ.
ಹೋಗಲಪ್ಪ, ನೀನ್ ತರಿಲಕತೆ ನೀನು. ಯಾವ ಬುದ್ಧಿ ಕಲ್ತಿದ್ದೀನಿ ನೋದು? ಎಂತ ಬುದ್ಧಿ ಕಲ್ತಿದ್ದೀನಿ ನೋದು ನೀನು?
ಈಗ ಸರಿ, ಇಳೀಗ ಇಳೀಗ ನೀನು ಕೆಳಕ್ಕೆ ಇಳಿ.
ನಾನು ಬರೀಕಿಲ್ಲ ಅಂದ್ಮೇಲೆ ಬರೀಕಿಲ್ಲ. ಯಾರು ಎಲ್ಲರೂ ನಾನು ಕೇಳಕ್ಕಿಲ್ಲ. ಬಾಯಿ ಇಟ್ಟಾಕ ಯಾಕ ಬೈ ಹೊಟ್ಟೆ ಉರ್ಸೋಳು ನಮ್ನ? ಇದು ಯಾಕೆ ಹಿಂಗೆ ಹೊಟ್ಟೆ ಉರ್ಸೋಳು ಇವಳು? ಅವ್ವ ಅವ್ವ ಅವ್ವ, ನಮ್ಗೆ ನೆಮ್ಮದಿಲ್ಲ ಕಂದ್ಬಿಡು. ಇಲ್ದು ಬಾಯಿಲಿ ಬಿದ್ಗಿದಿ ಅಂದ್ರೆ ಹೇಳಿದ್ ಮತ್ತೆ ಕೆಳಕ್ಕೆ ಹೇಳಿದ್ರು ಬಾಯಿಲಿ ಇಟ್ಟಾಕ ಇದು ಯಾಕೆ ಹಿಂಗೆ ಆಡೋದಿದು? ಬೇಡ ಹೋಗು, ನಾನು ಬರೋಕ್ಕೂ ಇಲ್ಲ, ಇಲ್ಲೇ ಇರ್ತೀನಿ ಕತೆ. ನಾನು ಇಲ್ದ್ರೆ ಊರಿಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಅಯ್ಯೋ, ನೀನು ಬಾಯಿ ಹಿಟ್ಟಾಕನ್ ಹೋಗವ, ಯಾಕೆ ಹೊಟ್ಟೆ ಉರ್ಸಿರೋ ಗಣೆ ಕತೆ? ತೊಡಗಲಿ ಇಳಿಯೋ ಕೆಳಕ್ಕೆ. ಬಿದ್ಗಿದ್ದಿ ಏನಾರು ಮಾಡ್ಕಂದಿಯೇ? ಕೇಡ ಕೇಡ್ ಮಾಡ್ಕೊಂಡು ಇಳಿ ಕೆಳಕ್ಕೆ. ನೀನು ಬಾಯಿ ಇಟ್ಟಕ ಆಯ್ತು, ಇರು, ಇಲ್ಲೇ ಇರುವೆ, ಇಳಿಲೇ ಇಳಿ. ಕಳ್ಸಕ್ಕಿಲ್ಲ, ಇಲ್ಲೇ ಇರುವೆ, ಇರು, ಇಳಿ ಇಳಿ ಇಳಿ. ಯಾಕೆ ಬರಗಲಿ ಏನೇ ಇಳಿಸ್ಕೊಳ್ಳೋದ? ಇಲ್ಲ ಇಲ್ಲ, ಸುಳ್ಳು ಹೇಳ್ತಾ ಇದ್ದೀನಿ ನೀನು. ಬ್ಯಾಡಕಂತ ಹೋಗು. ನಾನು ಇರೇಕಿಲ್ವ ಇಲ್ಲ ಇಸ್ಕೊಳಕ್ಕಿಲ್ಲ, ನನ್ಗೆ ಗೊತ್ತು.
ಏ ಇಳಿ ಅಂತ ಹೇಳ್ತಾಳೆ ನಿನಗೆ. ಹೇಳೋದು ಅರ್ಥ ಮಾಡ್ಕೋಬೇಕು. ಓ, ಏನು ಎಳೆ ಮುಗಿನಾಗ ಆಡ್ತಾಳೆ. ಇಳಿ ಕೆಳಕ್ಕೆ, ಹೇಳೋದನ್ನ ಅರ್ಥ ಮಾಡ್ಕೋಬೇಕು. ಸಿನರಿಯೇ ಮರದ ಮೇಲೆ ಕತ್ ಕೂತಿದ್ದೀನಿ ನೋಡು ಯಾವ ಮಟ್ಟಿಗೆ. ಓ ಬಾಬಾ ಇಲ್ದಿ.
ನಾನು ಬರೀಕಿಲ್ಲ, ನಾನು ಬರೀಕಿಲ್ಲ ಕತ್ತೆ, ಹೋಗು. ಬರೀ ಸುಳ್ಳು ಹೇಳೋದು ನೀವು. ಎಂತ ಸುಳ್ಳು ಹೇಳ್ತದ? ಇಲ್ದ್ರ ಸರಿ ಕಲ್ ತಗೊಂಡ್ ಬೀಸ್ತೀನಿ ಈಗ. ಹೇಳಿದ್ ಮತ್ತೆ ಕೇಳ್ದೋದ್ಮೇಲೆ ನೀವೆಂತ ಮಕ್ಳುಗಳು ನೀವು? ನಿಮ್ಮ ಮಕ್ಳು ಕುಲ್ವಾ ನೀನು? ಓ, ನಿನ್ ಮಕ್ಳು ಕುಲ್ವಾ ಹಾಕು. ಆ ಕಷ್ಟ ಸುಖ ಅರ್ಥ ಮಾಡ್ಕೊಳ್ದು ಅಂದ್ಮೇಲೆ ಅದೇನಂಗೆ ಮಕ್ಕಳು ಹೇಳ್ದಷ್ಟು ಅರ್ಥ ಮಾಡ್ಕೊಂಡು ಹೋಗು. ಹೊಸಿದಿ ದುಡ್ಡು ಬರೋಗವ, 2 ತಿಂಗಳಿರು, ಆಮೇಲೆ ಇಲ್ಲೇ ಇರು. ಹೆರಿಗೆ ಆಗಿ ಬಾಂತನಾಗ ಗಂಟ್ಲು ಒಂದು ವರ್ಷ ಗಂಟ್ಲು ಅಂತ ಹೇಳಿದ್ರು ಕೇಳ್ದನೆಯ ಹಿಂಗೆ ಹೊಟ್ಟೆ ಉರ್ಸ್ತಿರಲ್ಲ ನಮ್ಮನ್ನ. ಸರಿಯಾ ನೀವು ಬುದ್ಧಿ ಕಲ್ತಿರೋದು? ಹೋಗಿ ಮರದ ಮೇಲೆ ಕತ್ ಕೂತ್ಕೊಂಡಾಳೆ, ಬಿದ್ದುಬಿಟ್ಟು ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನ್ಲಿ ಮಾಡೋದು? ಬುದ್ಧಿ ಬೇಡವಲ್ಲ ನಿಮಗೆ? ಬುದ್ಧಿ ಬೇಡವಾ ನಿಮಗೆ? ಸಣ್ಣ ಎತ್ತಿ ಬಾಯಿ ಮುಣಾಕ ನಿಮ್ಮ ಯಾಕೆ ಹೊಟ್ಟೆ ಉರ್ಸಿರಿ ನಮ್ಮನ್ನ? ನೀವೇ ಸರಿ ಆತಗೆ. ಓ ಓ ನೇವ, ನಿಂಗೆ ತೊಟ್ಟೆಗಿಂತವ ಮೊದ್ಲಿಗಿಂತವ ತೊಟ್ಟೆನೇ ಎತ್ತಾಗ್ಬಿಟ್ಟವಲ್ಲ ಕತೆ. ನಂಗೆ ಗೊತ್ತು ನಿನ್ ಬುದ್ಧಿ ಅಲ್ಲವಾ. ನಾನು ಹೋಗಕ್ಕಿಲ್ಲ ಕತೆ, ಹೋಗು. ನಾನು ಇಲ್ಲೇ ಇರ್ತೀನಿ. ಅವ್ರು ನಾನು ಹೆಂಗೆ ನಮ್ಮ ಅಪ್ಪನ ಮನೆಯವನು ಹಂಗೆ ಇಲ್ಲಿ ಬಿಟ್ಟು ಅದಕ್ಕೇನುವೆ. ನೀನು ಕಬ್ಲಿ, ನೀನು ದೊಡ್ಡ ಕಬ್ಲಿ ಕಣೇವ ನೀನು. ನಿಜಕ್ಕೂ ದೊಡ್ಡ ಕಬ್ಲಿ ಆಗಿರೋದಕ್ಕೆ ಹಿಂಗೆ ಆಡ್ತಾ ಇರೋದು ನೀನು. ಸುಮ್ಮನೆ ಬಾಯ ಮುಚ್ಕೊಂಡು ಇಳಿ ಕೆಳಕೆ ಅಂತ ಹೇಳ್ತಾ ಇರೋದು. ಕತೆ ಕರ್ಬಲ್ ಬುದ್ಧಿ ಕಲ್ತೀನಿ ಕತೆ ನಾನು. ಹೇಳದ್ನ ಅರ್ಥ ಮಾಡ್ಕೊಳ್ದದ್ಮೇಲೆ ಇವೆಂತ ಮಕ್ಳಿವು? ಅಯ್ಯಪ್ಪ ದೇವ್ರೆ ಭಗವಂತಕಂತ ಹೋಗವತ್ತಾಗೆ ಆಯ್ಕಿಲ್ಲ ನಮಗೆ.
ಆಯ್ತು ಇರುವೆ, ಇಳಿಯೋ ಮರಗಿತಿ ಇಳಿ. ಏನಾರ ನಡ ಗಿಡ ಮುರ್ಕಡಿ ಬಿದ್ಬಿಟ್ಟು ಮರದ ಮೇಲೆ ಕತ್ ಕೂತಿದ್ದೀನಿ ನೋಡು ಬಸ್ರು ಹೆಂಗ್ಸು ನೀನು. ನಿನಗೆ ಬುದ್ಧಿ ಬೇಡವಾ ನಿನಗೆ? ಅದನ್ನೇ ನೀನು ಕಲ್ತಿರೋದು ನೀನು. ಇಲ್ದ್ರ ಸರಿ ನಿನಗೆ.
ಇಟ್ಕೊಂಡು ಒತ್ಬಿಟ್ಟು ಇಳಿಸಿ.
ಇಲ್ಲ, ನಾನು ಬರೀಕಿಲ್ಲ, ನಾನು ಇಲ್ಲೇ ಇರ್ತೀನಿ.
ಮುದ್ಲಕ್ಷ್ಮಿ ಬಾಯ್ ರೀ, ಬಾ ಬಾ.
ಮಗ ಮಗ, ನಿಂಗೆ ಒಬ್ಬಿಟ್ಟು ಮಾಡ್ಕೊಟ್ಟನ್ ಬಾ, ಕಾಯ ಬಿಟ್ಟ. ಹಾ, ಕಾಯ ಬಿಟ್ಟ ಮಾಡ್ಬೇಕು. ಹ್ಞೂ ಸರಿ ಸರಿ, ಮಾಡ್ಕೊಟ್ಟನ ಬವ್ವ. ಬಾ ಬಾ, ಇಳಿ ಬಾ. ಹುಷಾರಾಗಿ ಇಳಿಯವ, ಹಂಗ ಹತ್ತಾರ ನೀನು ಹತ್ಬಾರ್ದಂಗೆ ಅಲ್ಲವ. ಹ್ಞೂ, ಕಾಯ ಬಿಟ್ಟು ಮಾಡ್ಕೊಡ್ತೀನಿ ಅಂದ್ರೆ ಬರ್ತೀನಿ. ಮಾತ್ರ ನಾನು ಹೋಗಿಲ್ಲ ಊರಿಗೆ, ಇಲ್ಲೇ ಇರ್ತೀನಿ. ಇಲ್ಲಾಂದ್ರೆ ಮರದಿಂದ ಬಿಟ್ಬಿಡ್ತೀನಿ. ಮರದಿಂದ ಬಿಟ್ಬಿಟ್ಟು ನಡ ಮುರ್ಕತ್ತೀನಿ ಆಮೇಲೆ.
ಓ, ನೀನು ಬಾಯಲ್ಲಿ ಇಟ್ಟಾಕ ನಡ ಮುರ್ಕೊಂಡು ಸರಿ ಅದೊಳಕ ತಾಕು. ನೀನುವೆ ನಡ ಮುರ್ಕೊಂಡ್ರೆ ನೋದದ್ ನಮ್ಗೆ ನೋದದ ನಡ ನಿನಗೆ ತಾನು ನೋಯೋದು.
ನಾನು ಹೋಗಕ್ಕಿಲ್ಲ ಅಪ್ಪಕ್ಕಲ್ಲ ಅಪ್ಪ, ನನ್ಗಿಂತ ನಿಮ್ಗೆ ಅದಕ್ಕೆ ಎತ್ತಾಗಿದಲ್ಲ, ನಾನು ಹೋಗಕ್ಕಿಲ್ಲ ನೋಕಲಿ. ಈಗ ಸರಿ ಆಯ್ತು, ಕಾಯ ಬಿಟ್ಟು ಮಾಡ್ಕೊಟ್ಟನ ಇಳಿನೇ ಮಗ. ಇಳಿ ಕೆಳಿಕೆ ತಗಬರ್ಗಿ ಏನಿಯ ಇಳ್ಸ್ಕೊಳ್ಳಿ.
ಇಳಿ ಹುಷಾರಾಗಿ, ಇಳಿ ಇಳಿ, ಹುಷಾರಾಗಿ ಇಳಿ, ಹುಷಾರಾಗಿ.
ಎಂತದ್ನೆ ಎಂತದ್ ನಿನ್ಗೆ ಏನಿದೆ ಆಟ? ಅಲ್ಲ, ಕಾಯೋ ಬಿಟ್ಟು ಮಾಡ್ಕೊತೀನಿ ಎಂಬ ತಿಳಿದ್ಬಿಟ್ಟು ಹೊಡಿತಾ ಇದೀನಿ ನೀನು. ಹೊಡೆದಲ್ಲ ನಿನ್ಗೆ, ಅಲ್ಲ ಅಲ್ಲಿ ಉದುರಿಸ್ಬಿಡ್ತೀನಿ ನಿನ್ಗೆ. ಒಬ್ಬರಿ ಹೊಡಿತಾಳೆ ನಮ್ಮಮ್ಮ, ನಮ್ಮವ್ವ ಸುಮ್ಮನೆ ಆಯ್ತಾಳೆ, ಹೊಡೆದ್ಬಿಟ್ಟು ಅನ್ಕೋಬೇಡ ನೀನು. ಯಾಕನೆ ಮರ್ತದ ಕತ್ತಿದೆ ನೀನು? ಎಳೆ ಮಗುನ ನೀನು, ಎಳೆ ಮಗುವ ನೀನು. ನೀನು ಯೋಗ್ಯತೆ ಬೆಂಕಿ ಕರೀನ ನ್ಯಾಯವಾಗಿ ಬುದ್ಧಿ ಕಲಿಬೇಕು. ಯಾಕೆ ಹೇಳೋರು ಅಂತ ಅರ್ಥ ಮಾಡ್ಕೊಳ್ದದ್ಮೇಲೆ ನೀವೆಂತ ಮಕ್ಕಳು ನೀವು? ಯಾವ ಸೇವೆ ಮಕ್ಕಳು ನೀವು? ಅನೇವ ನಂಗೆ ಗೊತ್ತು ಕತ್ತೆ ನಿನ್ ಬುದ್ಧಿ ಅಲ್ಲವಾ, ನೀನು ಅಂತವಳು ಅಂತ. ನನಗಿಂತ ನಿನ್ಗೆ ಅವಳೇ ಇತ್ತವ, ಅದಕ್ಕೆ ಅವಳು ಕೂತ ಇರು ನೀನು, ನಾನು ಒಯ್ತೀನಿ, ನಾನು ನೀರಿಲ್ಲಿ ಬನ್ನಿ ಹೋಗದ ನಾವು. ಹೋಗೋ ಕಡ್ದು ಕೆಪಲ ಸೇರ್ಸ್ಬಿಟ್ಟ ನಿನ್ಗೆ. ಮರ್ದ್ಮೇಲೆ ಕತ್ ಕೂತಾಳೆ ಮರ್ದ್ಮೇಕೆ. ಎಳೆ ಮಗ, ಎಲ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನೇ ಮಾಡೋದು? ಯಾರನ್ನೇ ಮಣೆ ಯಾರಣೆ ಮರ್ದ್ಮೇಲೆ ಕತ್ ಕೂತಿದ್ಯಲ್ಲ? ನಾಚಿಕೆ ಮಾನ ಮರುವುದೇನೋದಿಲ್ವೇ ನಿನ್ಗೆ? ಎಷ್ಟು ಸತಿನೇ ಹೇಳ್ಬೇಕು ನಿನ್ಗೆ? ಎಷ್ಟು ಸತಿ ಹೇಳ್ಬೇಕು? ಒಂದ್ ಸಚಂದ ಎರಡು ಸಚಂದ ತಿಳಿದು ಬುತ್ತ ಬತ್ತ ಸಣ್ಣೊಳದೇಯ ನೀನು? ಓ ಕೊನೆವ, ನಿನ್ ಬುದ್ಧಿ ಎಲ್ಲ ನಂಗೆ ತಂದ ಗೊತ್ತು ಕತೆ, ನೀನ್ ಅಂತವಳು ಅಂದ್ಬಿಟ್ಟು. ನನ್ಗಿಂತ ನಿನ್ಗೆ ಅವಳೇ ಇತ್ತ ಅಲ್ವಾ? ಲೀ ಬನ್ನಿ ಹೋಗೋದ ನಮ್ಮ ಮನೆಗೆ. ನಾವು ಇಲ್ಲದ್ ಬೇಡ ಬನ್ನಿ, ನಾವು ಇರೋದೇ ಬೇಡ, ನಾವು ಹೋಗದ. ನಮ್ಮ ಅವ್ವನಿಗೆ ಮಗಲ್ಗಿಂತ ತೊತೆನೇ ಎತ್ತಾಗವಳೆ. ಈ ಮನೆಗೆ ಒಂದಿತ್ತು ಅನ್ನು ಬರ್ಬೇಕು ಇನ್ಮೇಲೆ.
ಮುದ್ಲಕ್ಷ್ಮಿ ನಿಂತ್ಕೋ ನಿಂತ್ಕೋ. ಏಯ್, ನೀನು ಯಾಕೆ ಹೊಡೆದೆ ನೀನು?
ಸುಮ್ ಕೂತ್ಕೊಳ್ಳಿ, ಇನ್ನೇನು ಮಾಡೋಣ ನಾನು? ಒಡೆನಿಲ್ಲ ಅಂದ್ರೆ ಅವಳು ಹೋಯ್ತಿತ್ತಿಲ್ಲ. ಏನು ಮಾಡಿರಿ? ಕಂಡು ಕಂಡು ಸೌಭಾಗ್ಯನಲ್ಲಿ ಬಿಡಕ್ಕಾದ ನಾವು. ಹಾಂ, ಇವತ್ತು ಅವೆಣ್ಣೆಲ್ಲಿ ಕರ್ಕೊಬಂದು ಇರ್ಸ್ಕೋಬೇಕು ಅಂದ್ರೆ ಇವಳು ಹೋಗ್ಲೇಬೇಕು. ಅದಕ್ಕೆ ಹೊಡೆದ್ಬಿಟ್ಟೆ ಕಣ್ ಮರೆಯ. ನನಗೆ ಹೊಟ್ಟೆ ಉರಿತದ, ನನ್ನ ಮುಗಿಗೆ ಹೊಡೆದ್ಬಿಟ್ನಲ್ಲ ಅಂತ. ಏನು ಮಾಡಿದ್ರು ಹೋಗ್ದಂಗೆ ಆಟ ಮಾಡ್ತಾ ಕುಂತವಳೆ. ಏನು ಮಾಡನೆ? ಇದೊಂದು ದಾರಿ ಬಿಟ್ರೆ ನನಗೆ ಯಾವ ದಾರಿನೂ ಕಾಣಲಿಲ್ಲ. ಏನು ಮಾಡಬೇಕು ಅಂತಲೂ ಗೊತ್ತಾಗಿಲ್ಲ ನನಗೆ. ಅದಕ್ಕೆ ಹೊಡೆದ್ಬಿಟ್ಟೆ ನನ್ನ ಮಗಿಗೆ.
ಒಡೆ ಗಂಟು ಹೊಡೆದ್ಬಿಟ್ಟು ಈ ಕೊರ್ಗುದ್ರೆ ಏನು ಪ್ರಯೋಜನ? ಸುಮ್ ಕೂತ್ಕೋ ನೀನು. ಒಳ್ಳೆ ದುಡ್ಡು ಜಾಸ್ತಿ ಕತೆ ತಾಳ್ಮೆ ಅನ್ನೋದು ಇರ್ಬೇಕು ಮನ್ಸಿಗೆ. ಯಾಕೆ ಹೊಡೆದೆ ನೀನು?
ಓಲಿ ಬಿಡೋತಾಗೆ ಅವ್ರ ಗಂಡ ಮನೇಲಿ ಅವಳು ಇರ್ಲಿ, ಚೆನ್ನಾಗಿ ನೋಡ್ಕೊತ ಸೋಮಪ್ಪ. ಹ್ಞೂ.
ಅಲ್ಲ, ಸೋಮಪ್ಪನ ಮುಂದ್ಗಡೆ ಹೊಡ್ದಲ್ಲ ನೀನು, ಅವ್ರು ಏನು ಅನ್ಕೊಳಕಿಲ್ಲ ನೋಡು, ಇರ್ತಾಳೆ ಅಂದ್ಬಿಟ್ಟು ಹೊಡ್ದು ಕಳ್ಸರು ಅನ್ಕೊಳಕಿಲ್ವಾ?
ಅಯ್ಯೋ, ಯಾಕಂಗೆ ಅನ್ಕೊಂಡ್ರು ಸುಮ್ಕಿರ, ಅವ್ರಿಗೆ ಗೊತ್ತಿಲ್ವಾ?
ಥೂ, ನೀನೇನಾರೇ ಅಲ್ಲಿ ಅವಳ ಮೇಲೆ ಕೈ ಮಾಡ್ಬಿಡ್ದಾಗಿತ್ತು ನೀನು.
ಏನು ಮಾಡನೆ, ನನಗೆ ವಿಧಿನೇ ಇತ್ತಿಲ್ಲ, ಇನ್ನೇನು ಮಾಡನ್ರಿ ನಾನು ಎತ್ತಾಗೆ ಅಂತ ಸಾಯನೆ.
ಹೊಡಿನೇ ಬೇಕಾಗಿತ್ತ ನೀನು? ಸುಮ್ಮನೆ ಬಾಯಲ್ಲಿ ಕಳ್ಸಿದ್ರೆ ಆಗ್ತಿತ್ತಿಲ್ಲ ಅಲ್ವಾ? ಅಯ್ಯೋ, ಏನಾರು ಮಾಡ್ಕೋಗ್ರವ ನಿಮ್ಮ ಪುಟ್ಟ ಯಾರು ಹೊಡೆದಾರು.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ನೋಡಿ. ಈಗ ಮುದ್ಲಕ್ಷ್ಮಿ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಹೋಗ್ಲಿಲ್ಲ, ನಿಮಗೆ ಗೊತ್ತು. ಸೌಭಾಗ್ಯನಿಗೆ ಅವನ ಯಾವನ ಕಿರಾತಕ ಬಂದು ಸೇರ್ಕೊಂಡು ಮನೇಲಿ ಅವ್ನು ಅವಳಿಗೆ ನೆಮ್ಮದಿ ಕೊಡ್ತಲ್ವಂತೆ. ಸಾಲ್ಗೆ ಬಸ್ರಿ ಹೆಂಗ್ಸು ಅವಳ ಮನ್ಸಿಗೆ ನೋವು ಮಾಡ್ಕೊಂಡು ಎಲ್ಲರೂ ಹೆಚ್ಚು ಕಮ್ಮಿ ಆದಾಗ ಯಾರು ಹೊಣೆ? ಏನು ಮಾಡಿರಿ ಹೇಳಿ? ಒಂದೇ ಮಕ್ಳು ಅದಕ್ಕೆ ಅಂದ್ರೆ ತಿರ್ಗಾಡ್ಬಾರ್ದು. ಇವಳು ಬೇರೆ ಇಲ್ಲೇ ಇರ್ತೀನಿ ಅಂತ ಆಟ ಮಾಡಿದ್ಲು. ಅದಕ್ಕೆ ವಿಧಿ ಇಲ್ದ ನನಗೆ ಎಲ್ಲ ಆಡ್ತಾಳ ಅಂತ ಒಂದು ಏಟು ಹೊಡ್ಬಿಟ್ಟೆ. ನನಗೆ ಹೊಟ್ಟೆ ಉರಿತ ಕುಂತ ನನ್ನ ಮಗಿಗೆ ಹೊಡೆದ್ನಲ್ಲ ಅಂದ್ಬಿಟ್ಟು. ಏನು ಮಾಡಿರಿ ಹೇಳಿ? ಎತ್ತಾಗೆ ಅಂತ ಸಾಯ ನಾನು. ಇತ್ತಾಗ ಮಗಳನ್ನೂ ಬಿಡಂಗಿಲ್ಲ, ಅತ್ತಾಗ ಸೊಸೆನೂ ಬಿಡಂಗಿಲ್ಲ, ಹಂಗಾಗಿ ಕೂತ ನನ್ನ ಪರಿಸ್ಥಿತಿ. ನನ್ನ ಮಗಳ ಹೊಡೆದು ಕಳಿಸ್ಬಿಟ್ಟಲ್ಲ ತುಂಬದ ಬಸ್ರಿಯ, ಹೊಟ್ಟೆ ಉರಿತದೆ. ಏನು ಮಾಡಿರಿ ಹೇಳಿ ಮತ್ತೆ? ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣ್ರಪ್ಪ. ನಾನು ಮಾಡಿದ ತಪ್ಪ ಏನು ಅಂತ ನೀವೇ ನನ್ನ ಕಮೆಂಟ್ ಮಾಡಿ ಹೇಳಿ. ಈಗ ನಾನು ಸೊಸೆ ಕರ್ಕೊಬರೋದು ಮುಖ್ಯವಾ ಇಲ್ಲ ಮಗಳನ್ನ ಇಲ್ಲಿ ಇರ್ಸ್ಕೋಬೇಕಾಗಿತ್ತಾ ಏನು ಅಂದ್ಬಿಟ್ಟು ಹೇಳಿ. ನಿಮಗೆ ಗೊತ್ತು ಎಲ್ಲ ಪರಿಸ್ಥಿತಿನೂ ಹೆಂಗೆ ಅಂದ್ಬಿಟ್ಟು. ಏನು ಮಾಡಬೇಕು ಅಂತ ನನಗೆ ಅರ್ಥನೇ ಆಯ್ತಿಲ್ಲ ನನಗೆ.
ಇವ್ರು ನೋಡಿ, ನಮ್ಮ ಮನೆಯವ್ರು ನಂದೇ ತಪ್ಪು ಅಂತಾರೆ. ಸೋಮಪ್ಪ ಬೇರೆ ಮಾತಾಡ್ದಂಗೆ ಹೊಂಟೋಯ್ತು. ಬತ್ತೀನಿ ಹೋಯ್ತೀನಿ ಅಂತ ಏನು ಅಂದಿಲ್ಲ. ಏನಾರು ಅವ್ರ ಹೆಂಡ್ತಿಯವ್ರು ಅವ್ರಿಗೆ ಹೆಚ್ಚಲ್ವಾ? ನಾನು ಹಿಂಗೆ ಮಾಡ್ಬೇಕಂತ ಕೂತವಳೆ, ಬಿದ್ದಿ ಏನಾರು ಮಾಡ್ಕೊಬಿಟ್ರೆ ಏನು ಗತಿ ಅಂದ್ಬಿಟ್ಟು ಒಂದು ಏಟು ಹೊಡೆದೆ. ಅದನ್ನೇನೋ ತಪ್ಪು ಗಿಪ್ಪು ತಿಳ್ಕೊಬಿಟ್ರು ಕಣೆ, ಏನೋ ಕಣೆ. ಏನು ಮಾಡಬೇಕು ಅಂತ ನನಗೆ ಗೊತ್ತಾಯ್ತಿಲ್ಲ ಕಣ್ರಪ್ಪ. ದಯವಿಟ್ಟು ನೀವೇ ಕಮೆಂಟ್ ಮಾಡಿ ಹೇಳಿ ಏನು ಮಾಡೋಣ ಅಂದ್ಬಿಟ್ಟು. ಹಂಗೆ ಆ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.